ನಾನು ಡಾಕ್ಟರ್ ಈಶ್ವರ್. ಇವತ್ತು ಒಂದು ಒಳ್ಳೆ ಟೇಸ್ಟಿ ವೆಯ್ಟ್ ಲಾಸ್ ರೊಟ್ಟಿ ನಿಮಗೆ ಹೇಳ್ಕೊಡಕ್ಕೆ ಬಂದಿದ್ದೀನಿ. ಸೊ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ವೆಯ್ಟ್ ಲಾಸ್ ರೊಟ್ಟಿಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮೊದಲಾಗಿ ಗೋಧಿ ಹಿಟ್ಟು, ಸೋಯಾ ಕಾಳಿನ ಹಿಟ್ಟು, ಫ್ಲಾಕ್ಸೀಡ್ ಪೌಡರ್ ಅಥವಾ ಅಗಸೆ ಬೀಜ ಪುಡಿ, ಮೆಂತ್ಯ ಎಲೆಗಳು, ಬೆಳ್ಳುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಮೆಣಸಿನ್ಕಾಯಿ, ಕಲೋಂಜಿ ಅಥವಾ ಕಪ್ಪು ಜೀರಿಗೆ, ಜೀರಿಗೆ, ಶುಂಠಿ ಪುಡಿ ಅಥವಾ ಶುಂಠಿನೂ ಯೂಸ್ ಮಾಡ್ಬೋದು. ಚಪಾತಿ ಹಿಟ್ಟು ಹೆಂಗ್ ಮಾಡೋದಂತ ಪ್ರತಿಯೊಬ್ರಿಗೂ ಗೊತ್ತು. ಎಲ್ಲದರಲ್ಲೂ ಒಂದು ಪ್ಲೇಟಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ನೀಡ್ ಮಾಡಬೇಕು. ಸೊ ಶುರು ಮಾಡೋಣ. ಮೊದಲಿಗೆ ಗೋಧಿ ಹಿಟ್ಟು ಹಾಕೊಂಡ್ಬಿಡೋಣ. ನಾನು ಹೇಳಿದ್ನಲ್ವಾ, ಬರೀ ಗೋಧಿ ಹಿಟ್ಟು ಇಲ್ಲ, ಅದು ಜೊತೆಗೆ ಹೈ ಪ್ರೋಟೀನ್ ಸೋಯಾ ಕಾಳಿನ ಹಿಟ್ಟು ಯೂಸ್ ಮಾಡಕ್ ಹೋಗ್ತಾ ಇದ್ದೀವಿ. ಇದು ನಿಮಗೆ ಸಿಗ್ಲಿಲ್ಲ ಅಂದ್ರೆ ನೀವು ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಕೋಬಹುದು. ಸೋಯಾ ಹಿಟ್ಟಲ್ಲಿ ಏನು ಮುಖ್ಯ ಅಂದರೆ ತುಂಬ ಹೈ ಪ್ರೋಟೀನ್ ಇರುತ್ತೆ ಆ್ಯಂಡ್ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್ ಎಲ್ಲ ಕಮ್ಮಿ ಇರುತ್ತೆ. ಅದರಿಂದ ಜಾಸ್ತಿ ಫೈಬರು ಇರುತ್ತೆ. ಅದರಿಂದ ನಿಮಗೆ ಅರ್ಧ ಗೋಧಿ ಹಿಟ್ಟು ಅರ್ಧ ಸೋಯಾ ಹಿಟ್ಟು ಮಾಡಿದರೆ ಇದು ಜೊತೆಗೆ ನೀವು ದಾಲು ಸಾಂಬಾರು ಮಾಡೋಕ್ಕೂ ಅವಶ್ಯಕತೆ ಇರಲ್ಲ. ಇದೇ ಒಂದು ಹೋಲ್ಸಮ್ ಡಿಶ್ ಆಗಿ ಆಗೋಗ್ಬಿಡುತ್ತೆ. ಮತ್ತು ಫ್ಲಾಕ್ಸೀಡ್ ಪೌಡರ್ ಅಥವಾ ಅಗಸೆ ಬೀಜದ ಪುಡಿ, ಇದು ಒಂದು ಸ್ಪೂನ್ 2 ಸ್ಪೂನ್ ಹಾಕ್ಬೋದು. ಇದು ಯಾಕೆ ಮುಖ್ಯ ಅಂದರೆ ಫ್ಲಾಕ್ಸೀಡ್ ಪುಡಿ ಬಂದ್ಬಿಟ್ಟು ನಿಮ್ಮ ರೊಟ್ಟಿ ತಿಂದಾದ್ಮೇಲೆ ಒಳಗಡೆ ಹೋಗುತ್ತಲ್ವ, ಆವಾಗ ಒಂದು ಜೆಲ್ ಟೈಪ್ ಮಾಡಿಬಿಡುತ್ತೆ. ಆವಾಗ ಡೈಜೆಷನ್ ಸ್ಲೋ ಆಗಿ ಇಲ್ಲಿ ಇರುವ ಗ್ಲೂಕೋಸ್ ಎಲ್ಲ ಒನ್ ಶಾಟಲ್ಲಿ ಅಬ್ಸರ್ವ್ ಆಗಲ್ಲ, ಸ್ಲೋ ಆಗಿ ಅಬ್ಸರ್ವ್ ಆಗುತ್ತೆ. ಆವಾಗ ಫ್ಯಾಟ್ ಸ್ಟೋರೇಜು ಕಮ್ಮಿ ಆಗುತ್ತೆ. ಸೊ ಅದು ವೆಯ್ಟ್ ಲಾಸ್ಗೆ ಸಪೋರ್ಟ್ ಆಗುತ್ತೆ. ಮತ್ತು ಮೆಂತ್ಯ ಎಲೆಗಳು. ಮೆಂತ್ಯ ಎಲೆಗಳು ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ಇದರಲ್ಲಿ ಒಂದು ಕಸರೆ ಬರುತ್ತಲ್ವ, ಆ ಕಸರೆ ಇರುವ ಒಳ್ಳೆ ಹೆಲ್ತಿ ಅಂಶಗಳು ನಾವು ತಿಂದರೆ ಡೈಜೆಷನ್ ಸ್ಲೋ ಆಗಿಬಿಡುತ್ತೆ. ಅದರಿಂದನೂ ನಿಮ್ಮ ಶುಗರ್ ಸ್ಪೈಕ್ ಕಮ್ಮಿ ಆಗುತ್ತೆ, ವೆಯ್ಟ್ ಹಾಕೋದು ಕಮ್ಮಿ ಆಗುತ್ತೆ ಆ್ಯಂಡ್ ತುಂಬ ಒಳ್ಳೆಯದು. ಸೊ ಒಂದು ಮೆಂತ್ಯ ಹಾಕ್ತಾ ಇದ್ದೀವಿ, ಇನ್ನೊಂದು ಬಂದ್ಬಿಟ್ಟು ಜೀರಿಗೆ ಹಾಕ್ತಾ ಇದ್ದೀವಿ. ನೆಕ್ಸ್ಟ್ ನಾವು 4 ಸ್ಪೈಸಸ್ ಯೂಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರತಿಯೊಂದು ಸ್ಪೈಸ್ ಕೂಡ ವೆಯ್ಟ್ ಲಾಸ್ ಇಂಪ್ರೂವ್ ಮಾಡುತ್ತೆ ಅಂತ ಸೈಂಟಿಫಿಕ್ ಆಗಿ ಟೆಸ್ಟ್ ಮಾಡಿ ಪ್ರೂವ್ ಮಾಡಿದ್ದಾರೆ. ಆದರೆ ಎಲ್ಲ ಮಾಮೂಲಿ ಸ್ಪೈಸಸ್ಸೇ, ಮನೆಯಲ್ಲಿರುವಂಥ ಸ್ಪೈಸಸ್ಸೇ. ಫಸ್ಟ್ ಬಂದ್ಬಿಟ್ಟು ಬೆಳ್ಳುಳ್ಳಿ. ನೀವು ಗಾರ್ಲಿಕ್ ತಿನ್ನಲ್ಲ ಅಂದರೆ ಯೂಸ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಬಾಕಿ ಮೂರನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು. ಎರಡನೇದಾಗಿ ಎಲ್ರಿಗೂ ಇಷ್ಟ ಇರುವ ಸ್ಪೈಸು ಮೆಣಸಿನ್ಕಾಯಿ. ಮತ್ತು ಈ ಕಲೋಂಜಿ ಬಂದ್ಬಿಟ್ಟು ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಅದು health ಬೆನಿಫಿಟ್ ಇರೋದ್ರಿಂದ ನಾವು ಜಾಸ್ತಿ ಯೂಸ್ ಮಾಡೋಣ.
ಲಾಸ್ಟಾಗಿ ಶುಂಠಿ. ನಾನಿವತ್ತು ಪುಡಿ ಹಾಕ್ತಾ ಇದ್ದೀನಿ. ಫ್ರೆಶ್ ಶುಂಠಿ ನಿಮ್ಮ ಮನೆಯಲ್ಲಿದ್ದರೆ ಅದು ಕೂಡ ಹಾಕೋಬೋದು. ಅಷ್ಟೇ, ಇಂಗ್ರೀಡಿಯೆಂಟ್ಸ್ ಮುಗೀತು. ಈಗ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿದ್ರೆ ರೆಡಿ. ವೆಯ್ಟ್ ಲಾಸ್ ರೊಟ್ಟಿ ಹಿಟ್ಟು ರೆಡಿ ಆಗಿಬಿಟ್ಟಿದೆ. ಒಂದು ಅರ್ಧ ಗಂಟೆ ಇದು ಸೆಪ್ರೇಟಾಗಿ ಇಟ್ಬಿಡಿ, ಆವಾಗ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ. ಈಗ ಹಾಫ್ ಆನ್ ಅವರ್ ಆಗೋಗ್ಬಿಟ್ಟಿದೆ, ನಮ್ಮ ಹಿಟ್ಟು ರೆಡಿಯಾಗಿದೆ. ಚಿಕ್ಕ ಚಿಕ್ಕ ಬಾಲ್ ಮಾಡಿಕೊಂಡು ಶುರು ಮಾಡ್ಕೊಳ್ಳೋಣ. ಬಾಲ್ ಮಾಡಿದಾಗ ಕೈಯಲ್ಲೆಲ್ಲ ಅಂಟ್ಕೊಳ್ಳುತ್ತೆ. ಅದಾಗಬಾರ್ದು ಅಂದರೆ ಒಂದು ಸ್ವಲ್ಪ ಹಿಟ್ಟು ತಗೊಳ್ಳಿ ಕೈಯಲ್ಲಿ, ಮತ್ತೆ ಸ್ಮೂತಾಗಿ ಬರುತ್ತೆ, ಅಂಟ್ಕೊಳ್ಳಲ್ಲ. ಇಷ್ಟೇ ಸೈಜ್ ಮಾಡ್ಕೋಬೋದು. ಮಾಡಿಕೊಂಡು ಮಾಮೂಲಿ ಗೋಧಿ ಹಿಟ್ಟು ತಗೊಂಡು ಒಂದು ಕೋಟಿಂಗ್ ಕೊಟ್ಬಿಟ್ಟು ಶುರು ಮಾಡ್ಕೋಬೋದು. ಮತ್ತು ಕೆಲವು ಜನಗೆ ಕರೆಕ್ಟಾಗಿ ರೌಂಡಾಗಿ ಬರುತ್ತೆ, ನಮಗೆಲ್ಲ ಆ ಥರ ಬರಲ್ಲ ಆಯಿತಾ. ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಹೆಂಗೋ ಬರುತ್ತೆ, ಒಂದು ಆಫ್ರಿಕಾ ಶೇಪು ಒಂದು ಅಮೆರಿಕಾ ಶೇಪಲ್ಲಿ ಬರುತ್ತೆ. ಅದೇ ರೊಟ್ಟಿ ತಿನ್ಕೋಬೇಕು ಅಷ್ಟೆ. ನಿಮಗೂ ಇದೇ ಥರ ಪ್ರಾಬ್ಲಮ್ ನಮ್ಮ ಥರ ಇದ್ದರೆ ಏನು ಮಾಡ್ಬೋದು, ಯಾವ ಶೇಪಲ್ಲಿ ಬೇಕಾದ್ರೂ ನೀವು ರೋಲ್ ಮಾಡ್ಕೊಳ್ಳಿ. ಆದಮೇಲೆ ಇದೇ ಥರ ದೊಡ್ಡ ತಟ್ಟೆ ಇದೆ ಅಲ್ವಾ, ಚಿಕ್ಕದೊಂದು ತಟ್ಟೆ ತಗೊಂಡು ಅಥವಾ ಮುಚ್ಚಳ ತಗೊಂಡು ಮೇಲೆ ಹಾಕ್ಬಿಟ್ಟು ಕಟ್ ಮಾಡ್ಕೊಂಬಿಡಿ ಅಷ್ಟೇ. ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಚಪಾತಿ, ರೊಟ್ಟಿ, ಒಬ್ಬಟ್ಟು ಎಲ್ಲ ಮಾಡ್ತಾರಲ್ವಾ, ಹಿಂಗೆ ಮಾಡ್ತಾರೆ. ಅದೇ ಐಡಿಯಾ ತಗೊಂಡು ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೋದು.
ಅಷ್ಟೇ ಸಿಂಪಲ್. ಎಣ್ಣೆನೂ ಬೇಡ, ಏನು ಬೇಡ, ತುಪ್ಪ ಬೇಡ, ಬೆಣ್ಣೆ ಬೇಡ, ಏನು ಬೇಡ. ಅದೇ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೋಯಾ ಫ್ಲೋರ್ ಹಾಕಿರೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಿಮಗೆ ಇನ್ನೂ ಸಾಫ್ಟ್ ಬೇಕು, ಇಷ್ಟು ಸಾಫ್ಟ್ ಸಾಕೆ ಆಗಲ್ಲ, ಚೆನ್ನಾಗಿ ಸಾಫ್ಟಾಗಿ ಇರಬೇಕು ಅಂದರೆ ಏನು ಮಾಡೋದು, ಒಂದು ಸ್ವಲ್ಪ ತೆಂಗಿನಕಾಯಿ ಅಥವಾ ಕಡಲೆ ಬೀಜ ಅಥವಾ ಬಾದಾಮಿ, ಕ್ಯಾಶು ಏನಾದ್ರು ಒಂದು ನಟ್ಸ್ ತೊಗೊಂಡು ಚೆನ್ನಾಗಿ ರುಬ್ಕೊಂಡು ಆ ಪೇಸ್ಟನ್ನು ಹಿಟ್ಟು ಒಳಗಡೆ ಮಿಕ್ಸ್ ಮಾಡ್ಕೊಂಬಿಡಿ. ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಯಾಕೆ ನಾನು ಹಾಕಲಿಲ್ಲ ಅಂದರೆ ವೆಯ್ಟ್ ಲಾಸ್ ರೊಟ್ಟಿ ಅಲ್ವಾ, ಅದರಿಂದ ಯಾವುದೇ ಥರ ಎಣ್ಣೆ ಪದಾರ್ಥ ಕಮ್ಮಿ ಮಾಡೋಣ ಅಂತ ಹಾಕಲಿಲ್ಲ. ಮತ್ತು ಇನ್ನೊಂದು ವಿಷಯ, ಈ ರೊಟ್ಟಿಯಲ್ಲಿ ಮೆಂತ್ಯ ಎಲೆ ಮತ್ತು ಸ್ಪೈಸಸ್ ಎಲ್ಲ, ಮಸಾಲೆ ಎಲ್ಲ ಜಾಸ್ತಿ ಹಾಕಿದ್ದೀವಲ್ವ, ಆ್ಯಂಡ್ ಸೋಯಾ ಹಿಟ್ಟು ಕೂಡ ಹಾಕಿದ್ದೀವಿ. ಅದರಿಂದ ಉಬ್ಬಲ್ಲ, ದೊಡ್ಡದಾಗಲ್ಲ, ಫ್ಲ್ಯಾಟಾಗೇ ಇರುತ್ತೆ, ಬಟ್ ತೊಂದರೆ ಇಲ್ಲ. ಅಷ್ಟೇ, ವೆಯ್ಟ್ ಲಾಸ್ ರೋಟಿ ರೆಡಿ.